ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಹೆಬ್ಬಾಗಿಲ ಆದಂಥ ಹುಬ್ಬಳ್ಳಿ ಧಾರವಾಡ ನಗರಕ್ಕ ಜವಾರಿ ಕಾಕ ಬಂದಾನ. ಎದಕ್ಕೆ ಬಂದಾನ ಅಂತೇಳಿ ಬಹಳ ಕುತೂಹಲದಿಂದ ಕೇಳಾಕತ್ತಿರ್ಬೇಕು ನೀವು. ಯೂಟ್ಯೂಬ್ದಾಗ ನಂಬರ್ 1 News Kannada ಮೊದಲ ಬಟನ್ ಹೊಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಯಾಕಂದ್ರ ಉತ್ತರ ಕರ್ನಾಟಕದ ಪ್ರಮುಖ ಚಾನಲ್ ಈ ಜವಾರಿ ಕಾಕ ಬಹಳಷ್ಟು ಪ್ರೀತಿ ಕೊಟ್ಟಿದ್ದೀರಿ. ಅದರ ಸಲುವಾಗಿ ಭಾರತದ ಸಂವಿಧಾನ ಶಿಲ್ಪಿ, ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪುತ್ಥಳಿಗೆ ಎದುರಿಗೆ ಎದಕ್ಕೆ ನಿತ್ತಾನ ಜವಾರಿ ಕಾಕ ಅಂದ್ರ ನೀವು ನೋಡಾಕತ್ತಿರ್ಬೇಕು ಬೆಳಗಿಂದ ಟಿವ್ಯಾಗ. ನಿನ್ನೆ ರಾತ್ರಿಯಿಂದ ಟಿವ್ಯಾಗ ಶುರುವಾಗೈತ್ರಿ. ಎಲ್ಲ ಗೋಧಿ ಮೀಡಿಯಾಗಳು ಎಲ್ಲಾರು ಮಾರ್ಕೊಂಡು ಮಾರಾಟವಾದ ಪತ್ರಕರ್ತರು ಏನ್ ಹೇಳಾಕತ್ತಾರ ನೋಡಿದಿರಲ್ಲ. ಎಲ್ಲ 300 ದಾಟ್ತೈತಿ ಭಾರತೀಯ ಜನತಾ ಪಕ್ಷ. 300 ದಾಟ್ತಂದ್ರ ಫೋಟೋ ಹಾಕೋದು ಯಾಕೆ ಬೇಕಾಗಿತ್ರಿ? ಅದರ ಸಲುವಾಗಿ ನಾ ಮೊದಲು ಹೇಳಿದ್ನಿ, ಇದೇ ಮೋದಿ ಅವರು, ಅಮಿತ್ ಶಾ ಒಂದು ಸ್ಲೋಗನ್ ಹೇಳಿದರು, ಅಬ್ಕಿ ಬಾರ್ 400 ಬಾರ್ ಅಂತ ಹೇಳಿ. ಅಂದ್ರ ಏನು ಚಾಕೋ ಬಾರ್ ಅಲ್ರಿ, 400 ಬಾರ್ ಆದಂಗ ಆಕೈತಿ. ಏನು 400 ಈ ಭಾರತೀಯ ಜನತಾ ಪಕ್ಷ ಕಳೆದ 2 ದಿನದಿಂದ ಹೆಂಗ ಓಟ ಬದಲಾವಣೆ ಆದವು ರೀ ವಿಚಾರ ಮಾಡಾಕತೈತಿ ಜನ ಭಾಳ. ಈಗ ಕಳೆದ 8 ದಿವಸ ಹಿಂದಿಂದ ನೋಡಿದ್ರ ಕಾಂಗ್ರೆಸ್ ಮುನ್ಸೂಚನೆಯಲ್ಲಿತ್ತು, ಇಂಡಿಯಾ ಒಕ್ಕೂಟ ಮುನ್ಸೂಚನೆಯಲ್ಲಿತ್ತು, ಇಂಡಿಯಾ ಒಕ್ಕೂಟನ ಬರ್ತೈತೆ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಏನಾತ್ರಿ, ಏಕಾಏಕಿ ದಡಲ್ಲ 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 ಎಲ್ಲಾರು ಹೇಳಾಕತ್ತಾರ 300 ಬಿಜೆಪಿ, 300 ಬಿಜೆಪಿ, 300 ಬಿಜೆಪಿ ಅಂತೇಳಿ. ಅಂದ್ರ ಏನಾಗೋದು ಇನ್ನು ಮುಂದೆ ಭಾರತ ದೇಶದ ಗತಿ? ಇನ್ನು 300 ಸಂಸದರು ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬರ್ತಾರ ಅಂದ ಮೇಲೆ ಇಲ್ಲಿ ಕರ್ನಾಟಕ ರಾಜ್ಯದಾಗ 28ರಾಗ ಬರೀ 5 ತೋರ್ಸಾಕತ್ತಾರ. ಅದು 3 ಆಗಬಹುದು, 5 ಆಗಬಹುದು ಅಂತ ಹೇಳಾಕತ್ತಾರ. ಅಂದ ಮೇಲೆ 15, 18 ಸೀಟ್ ಬರ್ತಾವಂತ ಹೇಳಿದ ಸಮೀಕ್ಷೆ ಎಲ್ಲಿ ಹೋತು? ಬಹಳಷ್ಟು ವಿಚಾರ ಮಾಡುವಂತಹ ಸಂಗತಿ. ಕುತೂಹಲದಿಂದ ಕೇಳ್ರಿ. ಇದೊಂದು 2 ನಿಮಿಷದ ವಿಡಿಯೋ ಐತಿ, ಬಹಳ ಇಂಪಾರ್ಟೆಂಟ್ ಐತಿ. ಖಡಕ ಜವಾರಿ ಕಾಕ ಬಹಳ ಸತ್ಯ ಹೇಳ್ತಾನ. ಆ ಸತ್ಯದ ಪ್ರಕಾರ ಇವತ್ತು ನಡೆಯುವ ಘಟನೆಗಳ ಬಗ್ಗೆ ನೀವೆಲ್ಲರೂ ನಂಬರ್ 1 News Kannada ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ. ಹಂಗಾದ್ರ ಪರಿಸ್ಥಿತಿ ಏನಾತ್ರಿ? ಇನ್ನು ಏನೇನಾಗುದು ಇನ್ನು ಮುಂದೆ, ಇನ್ನು ಬರುವ ದಿನಗಳಲ್ಲಿ? ಇದೇ ನಾಳೆ ಮಂಗಳವಾರ ಇನ್ನು ಮತಗಳ ಎಣಿಕೆ ಜೂನ್ 4ರ 12:30 ಗಂಟೆಗೆ ನಾವು 400 ಸೀಟ್ ಬರ್ತೀವಿ ಅಂತ ಹೇಳಿದ್ರು. ಹಂಗ ಹೆಂಗ ಆಗತೈತ್ರಿ ಇದು ಮ್ಯಾಜಿಕ್? ಎಂತಾದ ಜಾದು ಅಂದ್ರೆ ಏನು ಜಾದೂ ಮಾಡ್ಯಾರೇನ್ರಿ? ಏನು ಜಾದೂ ಮಾಡಿದ್ರೆ ಹೆಂಗ ಆಕೈತಿ ಮತ್ತಿದ? ಯಾಕಂದ್ರ ಮೊದಲಿಂದಲೂ ಎಷ್ಟೋ ಹೋರಾಟಗಾರರು ಈ EVM machine ban ಮಾಡ್ರಿ ಅಂತೇಳಿ ಲಬ ಲಬ ಹೊಯ್ಕೊಂಡ್ರು, ಕೋರ್ಟ್ ಕಚೇರಿ ಅಲ್ದಾಡ್ರು. ಬೆಂಗಳೂರಿನ ಜಂತರ್ ಮಂತರದಲ್ಲಿ ಸಾವಿರಾರು ವಕೀಲರು ಸ್ಟ್ರೈಕ್ ಮಾಡಿದರು, ದುಮಡಿ ಎಬ್ಬಿಸಿದ್ರು, ಅರ್ಜಿ ಹಾಕಿದರು, ಏನೂ ಆಗಲಿಲ್ರಿ. ಹಂಗಾದ್ರೆ ಈಗ 300 ಹೆಂಗ ಬರ್ತಾವ? ಬಹಳಷ್ಟು ವಿಚಾರ ಮಾಡುವಂತ ಪರಿಸ್ಥಿತಿ ಇವತ್ತು. ಎಷ್ಟೋ ಜನ ಸರ್ತಿ ಸಾಲಿನಾಗ ಓಟ್ ಹಾಕಿದ್ರು, ನಂಬರ್ ಹಚ್ಚಿ ಓಟ್ ಹಾಕಿದ್ರು, ಆ ಓಟ್ಗಳು ಎಲ್ಲಿ ಹೋದವು? ನೀವ ಹೇಳಾಕತ್ತೀರಿ. ಬೆಳಗಿಂದ ಸಂಜೆ ತನಕ ಎಲ್ಲಾ ಚಾನಲ್ ಬಟನ್ ಹೊಡೆದು ನೋಡ್ರಿ, ಸಮೀಕ್ಷೆಗಳು 300 ದಾಟುತ್ತೆ ಭಾರತೀಯ ಜನತಾ ಪಕ್ಷ, ಇಂಡಿಯಾ ಒಕ್ಕೂಟಕ್ಕೆ 150, 130. ಹಂಗಾದ್ರ ಇನ್ನು ಮತದಾನ, ಇನ್ನು ಮುಂದೆ ಇಲೆಕ್ಷನ್ಗಳು ಆಗ್ತಾವೋ ಇಲ್ಲೋ, ಇನ್ನು ಮತ ಹಾಕೋ ಸಲುವಾಗಿ ನಾವು ಹೋಗೋ ಪರಿಸ್ಥಿತಿ ಬರ್ತೈತಿಲ್ಲೋ? ನಮ್ಮ ಸಂವಿಧಾನದ ರಕ್ಷಣೆ ಆಗಬೇಕು. ಸಂವಿಧಾನ ಎಂಥ ಶಕ್ತಿ ರೀ! ನಮ್ಮ ಜಗತ್ತಿಗೆ ಒಂದು ಪ್ರಪ್ರಥಮ ಗ್ರಂಥ ಅಂದ್ರೆ ಅದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬರೆದಂಥ ಸಂವಿಧಾನವೇ ನಮಗೆ ಆಸರೆ. ಆ ಸಂವಿಧಾನದ ನೆರಳಿನಲ್ಲಿ ನಡೆಯಬೇಕು. ಪ್ರಮಾಣ ವಚನ ತಗೋತೀರಿ, ಸತ್ಯದಿಂದ ನಡಿತೀನಿ, ಸತ್ಯಕ್ಕಾಗಿ ಹೋರಾಡ್ತೀನಿ, ಸರ್ವ ಜಾತಿ ಜನಾಂಗದವರನ್ನ ಒಂದುಗೂಡಿಸಿ ಹೋಗ್ತೀನಿ ಅಂತೇಳಿ ಇದೇ ಪ್ರಮಾಣ ವಚನ ತಗೋತೀರಿ ಸಂವಿಧಾನದ ಮೇಲೆ. ಹೊರಗೆ ಬಂದ ಮೇಲೆ ಏನು ಮಾಡ್ತೀರಿ? ಸಂವಿಧಾನದ ವಿರೋಧಿ ಚಟುವಟಿಕೆಯಲ್ಲಿ ತೊಡಗ್ತೀರಿ, ಅಹಿತಕರ ಘಟನೆ ಮಾಡ್ತೀರಿ, ಬಡ ಜನರ ರಕ್ತ ಕುಡಿತೀರಿ, ಐಷಾರಾಮಿ ಜೀವನ ಮಾಡ್ತೀರಿ, ಸಾವಿರಾರು ಕೋಟಿ ಆಸ್ತಿ ಪಾಸ್ತಿ ಮಾಡ್ತೀರಿ. ಇದ ಅಲ್ರಿ ಇವತ್ತು ರಾಜಕಾರಣದಾಗ ಒಬ್ಬ MLA ಆರಿಸಿ ಬಂದ್ರೆ 1000 ಕೋಟಿ, ಒಬ್ಬ MP ಬಂದಂದ್ರ ಸಾವಿರಾರು ಕೋಟಿ. ಎಲ್ಲಿಂದ ಬರಾಕತೈತ್ರಿ ಇದೆಲ್ಲ? ಅಫಿಡವಿಟ್ ತುಂಬ್ತಾರ ನೋಡ್ಬೇಕ್ರಿ. ನನಗೆ ಕಾರ್ ಇಲ್ಲ, ಬಂಗ್ಲೆ ಇಲ್ಲ, ಮನಿ ಇಲ್ಲ ಅಂತ ಹೇಳಿ ಹಣಕಾಸದ ವಿಚಾರ ಬಂತಂದ್ರ ಬ್ಯಾಂಕಿನಾಗ ಬ್ಯಾಲೆನ್ಸ್ 1 ಲಕ್ಷ 1.5 ಲಕ್ಷ ತೋರಿಸ್ತಾರ. ಆದ್ರೆ ಇವರ ದೈನಂದಿನ ಖರ್ಚು ಲಕ್ಷ ಲಕ್ಷ ಗಂಟ್ಲೆ ಅದಾವ್ರಿ. ಅವ್ರ ಮನೆಗೊಳದಾಗ ನಾಲ್ಕು ನಾಲ್ಕು ನಾಯಿ ಸಾಕ್ಯಾರು. ಆ ನಾಯಿಗಳ ಖರ್ಚು ಐತಿ ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ. ಹೊರದೇಶದು ಬೆಕ್ಕ ತಂದಾರ್ರಿ, ಬೆಕ್ಕ. ಆ ಬೆಕ್ಕಗಳು ನೋಡಿದ್ರ ಸಾವಿರಾರು ರೂಪಾಯಿ ದೈನಂದಿನ ಅದಕ್ಕೆ ಆಹಾರ ಹಾಕಬೇಕು. ಇವೆಲ್ಲ ಹೆಂಗ ಬರ್ತಾವು, ಎಲ್ಲಿಂದ ಗಳಿಸ್ತಾರ ಇವ್ರ? ಇದು ಒಂದು ಇವತ್ತು ನಾವು ಮತದಾರರ ವಿಚಾರ ಮಾಡುವಂತ ಶಕ್ತಿ. ಅದರ ಸಲುವಾಗಿ ಇನ್ನು ಮುಂದೆ ಚುನಾವಣೆ ಆಗ್ತಾವಿಲ್ಲೋ, ಅದಕ್ಕಾಗಿ ನಮ್ಮ ಭಾರತ ದೇಶದ ಆಡಳಿತ ಒಮ್ಮೆ ಅಧ್ಯಕ್ಷೀಯ ಆಡಳಿತ ಅಂತ ಒಮ್ಮೆ ಘೋಷಣೆ ಮಾಡಿದ್ರ 5 ವರ್ಷಕ್ಕೆ ಈ ರಾಜಕಾರಣಿಗಳ ದುಂದು ವೆಚ್ಚ, ಇವರ TA, DA, ಪ್ರಯಾಣ ಭತ್ಯೆ ಪ್ರತಿಯೊಂದು ಎಲ್ಲ ಜಪ್ತ ಮಾಡಬೇಕು. ಮತ್ತು ನೋಡ್ರಿ, ಆಶೆ ಎಷ್ಟೈತಿ, ಪಕ್ಷದಾಗ ಪದಾಧಿಕಾರಿ ಇರ್ತಾರೆ, ಒಮ್ಮೆ MLC ಆಗಿರ್ತಾರೆ, ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಾರೆ, ಮಕ್ಕಳು ಆಗಿರ್ತಾರ, ಅಪ್ಪು ಆಗಿರ್ತಾನೆ, ನಡಿಯಾಕ ಬರವಾತ, ಇನ್ನು ನಾ MLC ಆಕ್ಕನು, MLA ಆಕ್ಕನು, ಮಂತ್ರಿ ಆಕ್ಕನು ಅಂತಾರ.
ಕುಟುಂಬ ರಾಜಕಾರಣಕ್ಕೆ ಕೊನೆ ಹೇಳಬೇಕು. ತಲೆ ತಲಾಂತರದಿಂದ ಬಂದು ಕುಟುಂಬದವರಿಗೆ ಎಲ್ಲ ಅಧಿಕಾರಗಳು ಹಂಚಾಕತ್ತೀರಿ. ಇವೆಲ್ಲ ನಿರ್ಮೂಲನೆ ಆಗಬೇಕಾದ್ರ ಭಾರತೀಯ ಸಂವಿಧಾನವನ್ನ ನಾವು ಎತ್ತಿ ಹಿಡಿಯಬೇಕು. ಸಂಪೂರ್ಣ ಸರ್ವರಿಗೆ, ಶೋಷಿತ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಇನ್ನಿತರರಿಗೆ ತಮ್ಮ ಹಕ್ಕನ್ನ ಕೊಡುವಂಥ ಈ ಸಂವಿಧಾನದ ಶಕ್ತಿಯನ್ನ ನಾವು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅಂದ್ರ ಎಲ್ಲರೂ ಸುಮಧುರವಾಗಿ ಬದುಕ್ತವಲ್ರಿ. ಕಡಕ ಕಾಕ ಒದರ್ತಾನ, ಕೆಟ್ಟ ಕೆಟ್ಟ ಕಮೆಂಟು ಹಾಕ್ತೀರಿ. ಆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದವ್ರಿಗೆ ಒಂದು ಬುದ್ಧಿ ಹೇಳಬೇಕಂದ್ರ ಯಾವಾಗ ನಿಮ್ಮ ಮನಸ್ಥಿತಿ ಬದಲಾಗತೈತಿ. ಇನ್ನು ನಾವು ಕೆಟ್ಟ ಕಮೆಂಟ್ ಹಾಕುವವ್ರಿಗೆ ಇನ್ನು ಕಾನೂನಿನ ಮೊರೆ ಹೋಗುವ ಸಲುವಾಗಿ ಅವ್ರದ್ದೆಲ್ಲ ಡೀಟೇಲ್ಸ್ ತೆಗಿಯಾಕತ್ತೇವ್ರಿ. ಇನ್ನು ಡೀಟೇಲ್ಸ್ ತೆಗೆದ ಮೇಲೆ ಏನು FIR ಮಾಡ್ತೇವೋ, ನೀವು ಅವಾಚ್ಯ ಶಬ್ದಗಳಿಂದ ಬೇಯುವುದನ್ನ ನಿಮಗೆ ಟೀಕೆ ಟಿಪ್ಪಣಿ ಮಾಡುವ ಸಲುವಾಗಿ ಒಳ್ಳೊಳ್ಳೆ ಶಬ್ದಗಳದಾವು, ಅದನ್ನ ಟೀಕೆ ಮಾಡ್ರಿ. ಟೀಕೆಗಳಿಗೆ ನಾನು ಗೌರವಿಸ್ತೀನಿ, ಸಲಹೆಗಳಿಗೆ ಗೌರವಿಸ್ತೀನಿ. ಇಲ್ಲಿಲ್ಲದ ನನ್ನ ವೈಯಕ್ತಿಕ ತೇಜೋವಧೆ ಮಾಡಿದ್ರೆ ಮಾತ್ರ ನಿಮ್ಮನ್ನ ಮಾತ್ರ ನಾ ಬಿಡೋದಿಲ್ಲ. ಇದು ಒಂದು ಎಚ್ಚರಿಕೆ ಇರಲಿ. ಯಾಕಂದ್ರೆ ಇವತ್ತು ಮಾರಾಟವಾದ ಪತ್ರಕರ್ತರ ಪರಿಸ್ಥಿತಿ ನೋಡಿದಿರಿ, ಎಷ್ಟು ಜಿಗದಾಡಕತ್ತಾರ, ಎಷ್ಟು ಕುಣದಾಡಕತ್ತಾರ, ಎಷ್ಟು ಥೈ ಥೈ ಖುಷಿಲೆ ಸ್ಟುಡಿಯೋದಾಗ ನೋಡ್ರಿ ಅವ್ರ ಚೀರಾಟ ಒದರಾಟ. ಹಂಗಾದ್ರೆ ಎಷ್ಟಕ್ಕೆ ಮಾರ್ಕೊಂಡ್ರಿ, ಎಷ್ಟಕ್ಕೆ ಮಾರ್ಕೊಂಡ್ರಿ ಅನ್ನೋದು ಇನ್ನು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಪ್ರಜ್ಞಾವಂತ ಜನ ಇದೀರಿ, ಹಿತಚಿಂತಕರದಿರಿ, ಬಹಳಷ್ಟು ಬುದ್ಧಿವಂತ ಜನ ಇದೀರಿ. ಮತದಾನದ ಹಕ್ಕನ್ನ ಸರಿಯಾಗಿ ಮಷೀನ್ದಾಗ ಹೋಗೈತ್ಯೋ ಏನು ನಾವು ಹಾಕಿದ ಓಟ ಬೇರೆ ಎಲ್ಲಿ ಹೋಗೈತ್ಯೋ ಎಲ್ಲ ವಿಚಾರ ಮಾಡುವಂತ ಪರಿಸ್ಥಿತಿ ಈಗ ಬಂದೈತಿ. ಹಂಗಾದ್ರ ಕಡಕ ಜವಾರಿ ಕಾಕನ ಯೂಟ್ಯೂಬ್ ನಂಬರ ಬಟನ್ ಹೊಡ್ಕೋತ ಹೋಗ್ರಿ, ಲೈಕ್ ಮಾಡ್ಕೋತ ಹೋಗ್ರಿ, ಶೇರ್ ಮಾಡ್ಕೋತ ಹೋಗ್ರಿ, ಅನಿಸಿಕೆ ಹಾಕ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಶಕ್ತಿ ತುಂಬ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.